ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಗುಡ್ ಈವ್ನಿಂಗ್. ನಾನು ನಿಮ್ಮ ಸ್ವಪ್ನ ಸಾಗರ್. ಸ್ವಪ್ನಚಂದ್ರ ವಿಶೇಷ ತರಗತಿಗೆ ಸ್ವಾಗತ. ಇವತ್ತು ನಾನು ಕರ್ನಾಟಕ ಸರ್ಕಾರ ನಡೆಸುವ ವಿವಿಧ ಇಲಾಖೆಗಳಲ್ಲಿ ಕೇಳಿರುವಂಥ ಶಾತವಾಹನರ ಬಗೆಗಿನ ಕ್ವಶನ್ಗಳನ್ನು ಇವತ್ತು ತೆಗೆದುಕೊಂಡಿದ್ದೀನಿ. ಹಿಂದಿನ ಪಾರ್ಟ್ 1 ನೋಡುತ್ತ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಪ್ರಶ್ನೆಗೆ ಜಂಪ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇ ಕ್ವಶನ್ ಏನಿದೆ ಅಂತೆ, ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಬೌದ್ಧರ ಅವಶೇಷಗಳು ಎಲ್ಲಿವೆ? ಎಲ್ಲಿದ್ದಾವೆ ನೋಡ್ರಿ. ಫಸ್ಟ್ ಆಪ್ಷನ್ ಏನ್ ಕೊಟ್ಟಿದ್ದಾನೆ, ಮುಂಜ ಅವಶೇಷಗಳು ಅಂತ ಕೇಳಿದ್ದಾನೆ. ಇಲ್ಲಿ ಏನು ಬೌದ್ಧ ಅವಶೇಷಗಳು ಅಂತ ಕೇಳಿದ್ದಾನೆ. ಹಾಗಾದ್ರೆ ಈ ಬೌದ್ಧ ಧರ್ಮ ಸ್ಥಾಪಕರು ಯಾರು ಅಂತ ಗೊತ್ತಿರ್ಬೇಕು. ಬೌದ್ಧ ಧರ್ಮ ಸ್ಥಾಪಕರು ಯಾರು? ಗೌತಮ ಬುದ್ಧ. ಈ ಗೌತಮ ಬುದ್ಧನ ನಿಜವಾದ ಹೆಸರು ಏನಾಗಿತ್ತು ಅಂತಂದ್ರೆ ಸಿದ್ಧಾರ್ಥ ಆಗಿತ್ತು. ಏನಾಗಿತ್ತು? ಸಿದ್ಧಾರ್ಥ ಆಗಿತ್ತು. 486ರಲ್ಲಿ ಜನಿಸಿದ್ದ. ಯಾರಂದ್ರೆ ಈ ಗೌತಮ ಬುದ್ಧ ಅಂತ ನೋಡ್ತೀವಿ. ನೋಡಿ, ಈ ಪ್ರಶ್ನೆ ಆನ್ಸರ್ ಏನಾಗುತ್ತೆ ಅಂತಂದ್ರೆ ಸನ್ನತಿ ಆಗುತ್ತೆ. ಈ ಸನ್ನತಿ ಎಂಬುದು ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತದ. ಈ ಕಲಬುರಗಿ ಜಿಲ್ಲೆ ಕರ್ನಾಟಕದ ಎರಡನೇ ಅತಿ ದೊಡ್ಡ ವಿಸ್ತೀರ್ಣದಲ್ಲಿ ಜಿಲ್ಲೆಯಾಗಿದೆ. ಎರಡನೇ. ಈ ಭೀಮಾ ನದಿಯು ಯಾವ ನದಿಯ ಉಪನದಿಯಾಗಿದೆ ಅಂದ್ರೆ ಕೃಷ್ಣಾ ನದಿಯ ಉಪನದಿಯಾಗಿದೆ. ಕೃಷ್ಣಾ ನದಿಯ ಉಪನದಿಯಾಗಿದೆ. ಈ ಕೃಷ್ಣಾ ನದಿಯು ಮಹಾರಾಷ್ಟ್ರದ ಮಹಾಬಳೇಶ್ವರ ಎಂಬಲ್ಲಿ ಹುಟ್ಟುತ್ತದೆ. ಎಲ್ಲಿ ಹುಟ್ಟುತ್ತದೆ? ಮಹಾಬಳೇಶ್ವರ ಎಂಬಲ್ಲಿ ಹುಟ್ಟುತ್ತದೆ. ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂತಾರೆ 1400 ಕಿಲೋಮೀಟರ್ ಹರಿದು ಕರ್ನಾಟಕಕ್ಕೆ ಬಂದಾಗ ಕರ್ನಾಟಕದಲ್ಲಿ ಭೀಮಾ ನದಿ ಎಂಬ ದಂಡೆ ಮೇಲೆ ಈ ಸನ್ನತಿ ಕಂಡು ಬರ್ತದೆ. ಇನ್ನೊಂದು ಈ ಸನ್ನತಿ ಬಗ್ಗೆ ಇಲ್ಲಿ ಅಶೋಕನ ಶಾಸನಗಳು ಕಂಡು ಬರ್ತವೆ. ಎಲ್ಲಿ? ಅಶೋಕನ ಶಾಸನ. ನೋಡಿ, ಕರ್ನಾಟಕದಲ್ಲಿ ಪ್ರಮುಖ 5 ಜಿಲ್ಲೆಗಳಲ್ಲಿ 9 ಸ್ಥಳಗಳಲ್ಲಿ ಈ ನಮ್ಮ ಅಶೋಕನ ಶಾಸನಗಳನ್ನು ಕಂಡು ಬರ್ತವೆ. ಆ 9 ಸ್ಥಳಗಳಲ್ಲಿ ಈ ಸನ್ನತಿಯು ಕೂಡ, ಈ ಸನ್ನತಿಯಲ್ಲಿರುವ ಶಾಸನ ಅಶೋಕ ಹೊರಡಿಸಿದ ಕರ್ನಾಟಕದಲ್ಲಿನ ಅತಿ ದೊಡ್ಡ ಶಾಸನ. ಕರ್ನಾಟಕದಲ್ಲಿನ ಅತಿ ದೊಡ್ಡ ಶಾಸನ. ಹಾಗಾದ್ರೆ ಅತಿ ದೊಡ್ಡ ಶಾಸನ ಗೊತ್ತಾಯ್ತು ಅಂತಂದ್ರೆ ಶಾಸನ ಯಾವ್ದಂದ್ರೆ ಮಸ್ಕಿ ಶಾಸನ. ಅದು ಮಸ್ಕಿ ಶಾಸನ. ಇದೆಲ್ಲಿ ಕಂಡು ಬರ್ತದೆ ಅಂದ್ರೆ ರಾಯಚೂರಿನಲ್ಲಿ ಕಂಡು ಬರ್ತದೆ. ರಾಯಚೂರಿನಲ್ಲಿ ಕಂಡು ಬರ್ತದೆ. ಈ ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರುವ ಮಸ್ಕಿ ಶಾಸನ ಇದು ಅಶೋಕ ಹೊರಡಿಸಿದ ಕರ್ನಾಟಕದಲ್ಲಿನ ಅತಿ ಚಿಕ್ಕ ಶಾಸನ ಅಂತ ನಾವು ನೋಡ್ತೀವಿ. ಈ ಮಸ್ಕಿ ಶಾಸನವನ್ನು ಮೊದಲ ಬಾರಿಗೆ ಪತ್ತೆ ಹಚ್ಚಿದವರು ಯಾರು ಅಂದ್ರೆ ಸಿ ಬೀಡ್ ಅಂತ ನೋಡ್ತೀವಿ. ಯಾರು? C Beed. ಯಾವ ಯಾವ ವರ್ಷದಲ್ಲಿ ಪತ್ತೆ ಹಚ್ಚಿದಂದ್ರೆ 1915ರಲ್ಲಿ. ಹಳೇಬೀಡು ಅಂತ ಐತಿ. ಈ ಹಳೇಬೀಡು ಇನ್ನೊಂದು ಹೆಸರೇನು ಅಂದ್ರೆ, ಸಾರಿ ಒಂದ್ ನಿಮಿಷ ತಡ್ರಿ, ಪೇನ್ ಚೇಂಜ್ ಮಾಡ್ಕೊಳ್ಳೋಣ. ಈ ಹಳೇಬೀಡಿನ ಇನ್ನೊಂದು ಹೆಸರು ಯಾವುದು ನೋಡಿ, ದ್ವಾರ ಸಮುದ್ರ. ಹೌದು, ದ್ವಾರ ಸಮುದ್ರ. ಈ ದ್ವಾರ ಸಮುದ್ರ ಇನ್ನೊಂದು ಹೆಸರೇ ಅದು ಹಳೆಬೀಡು. ಈ ಹಳೆಬೀಡು ಅಥವಾ ದ್ವಾರ ಸಮುದ್ರ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಇದು ಹಾಸನ ಜಿಲ್ಲೆಯಲ್ಲಿ ಕಂಡು ಬಂದಿದ್ದು, ಹಾಸನಕ್ಕೆ ಹೆಸರನ್ನು ಕರೆಯುತ್ತಾರೆ. ಏನಂದ ಹೆಸರು ಕರೆಯುತ್ತಂದ್ರೆ ಹಾಸನಕ್ಕೆ ಬಿಸಿಲೆ ನಾಡು ಎಂದು ಕರೆಯುತ್ತಾರೆ. ಬಿಸಿಲೆ ನಾಡು ಎಂದು ಕರೆಯುತ್ತಾರೆ. ಹಾಸನ್ನಲ್ಲಿ ಹೊಯ್ಸಳರ ರಾಜಧಾನಿ ಯಾವುದು? ಹಳೇಬೀಡು. ಹೌದು, ಇದೇ ಹಳೇಬೀಡು ಯಾರ ರಾಜಧಾನಿ ಆಗಿತ್ತು ಅಂತಂದ್ರೆ ಹೊಯ್ಸಳರ ರಾಜಧಾನಿಯಾಗಿತ್ತು. ಹೊಯ್ಸಳರ ಸ್ಥಾಪಕ ಯಾರು ಅಂದ್ರೆ ಸಳ ಅಥವಾ ನೃಪಕಾಮ. ಈ ಹೊಯ್ಸಳರ ಪ್ರಸಿದ್ಧ ದೊರೆ ಯಾರಂದ್ರೆ ವಿಷ್ಣುವರ್ಧನ. ವಿಷ್ಣುವರ್ಧನ ಯಾರು? ವಿಷ್ಣುವರ್ಧನ. ನೋಡಿ, ಹೊಯ್ಸಳರ ಕಾಲದಲ್ಲಿನ ಕರ್ನಾಟಕದ ದೇವಾಲಯಗಳ ಅತಿ ಹೆಚ್ಚು ಸ್ಥಾಪನೆಯಾಗಿದ್ದು, ಎಲ್ಲಿ? ಕರ್ನಾಟಕದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಸ್ಥಾಪನೆ ಮಾಡಿದ್ದ ಮನೆತನ ಯಾವುದಂದ್ರೆ ಇದೇ ಹಳೇಬೀಡು. ಯಾವುದು? ಹಳೇಬೀಡು ರಾಜಧಾನಿಯಾಗಿ ಬಂದಿದ್ದ ಯಾರು? ಹೊಯ್ಸಳರು. ಈ PC ಪ್ರಶ್ನೆ ಕೇಳಿದಾನೆ. ಪಿಸಿಗೆ ಏನ್ ಕೇಳ್ಯಾನ ಅಂತಂದ್ರೆ, ಈ ಕೆಳಗಿನ ಯಾವ ರಾಜ ಮನೆತನಗಳಲ್ಲಿ ಅತಿ ಹೆಚ್ಚು ದೇವಾಲಯಗಳಿಗೆ ಪ್ರಸಿದ್ಧರಾಗಿದ್ದವರು ಅಂತಂದ್ರೆ ಯಾರಾದ್ರು ಅದು ಹೊಯ್ಸಳರು. ದೇವಾಲಯಗಳಿಗೆ ಪ್ರಸಿದ್ಧಿಯಾಗಿದ್ದರು ಯಾರು? ಹೊಯ್ಸಳರು. ಇನ್ನು ನೋಡಿ, ಇಲ್ಲಿ ಹಂಪಿ ಅನ್ನೋದೈತಿ. ಒಂದ್ ನಿಮಿಷ ತಡ್ರಿ. ಒಂದ್ ನಿಮಿಷ ತಡ್ರಿ, ಇಲ್ಲಿ ಹಂಪಿ ಅನ್ನೋದೈತಿ. ನೋಡಿ, ಇಲ್ಲಿ ಹಂಪಿ ಅನ್ನೋದೈತಿ. ಒಂದ್ ನಿಮಿಷ ತಡ್ರಿ.